ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಾವು ಒಂದು ಮಂತಿಂದ ವೇಟ್ ಮಾಡ್ತಾ ಇದ್ದಂತಹ MSC ಕ್ರೂಸಿಗೆ ಹೋಗಬೇಕು ಅಂತ ವೇಟ್ ಮಾಡ್ತಿದ್ದಂತಹ ದಿನ ಇವತ್ತು ಬಂದಿದೆ. ಸೊ ಎಸ್, ಇವಳಂತೂ ತುಂಬಾ ವೇಟ್ ಮಾಡ್ತಾ ಇದ್ಲು. ಸೊ ಯಾ, ನಮ್ಮ ಲೈಫಲ್ಲೇ ಫಸ್ಟ್ ಟೈಮು ಒಂದು ಕ್ರೂಸನ್ನು ಇಷ್ಟು ಹತ್ತಿರದಲ್ಲಿ ನೋಡ್ತಾ ಇರೋದು. ಅದು ಎಷ್ಟು ದೊಡ್ಡದಾಗಿದೆ, ಓ ಮೈ ಗಾಡ್, ಒಂದು ಎಕರೆ ಲೆವೆಲಿಗಿದೆ ಇದು ಒಂಥರ. ಆಮೇಲೆ ಎಷ್ಟು ರೂಮ್ಗಳು, ಎಷ್ಟೆಲ್ಲ, ಎಷ್ಟು ಚೆನ್ನಾಗಿದೆ, ವಾವ್ ಅನ್ನಿಸ್ತಾ ಇದೆ. ಹೋಗೋದಕ್ಕಂತೂ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆಯೇ ಒಂದಲ್ಲ ಎರಡದಿಲ್ಲ, ಕಂಪ್ಲೀಟಾಗಿ 7 ದಿನ ನಾವು ಇದೇ ಕ್ರೂಸಲ್ಲಿ ಇರ್ತೀವಿ. ಸೊ ಹೇಗಿದೆ ಕ್ರೂಸು, ಹಾಗೆಯೇ ನಮ್ಮ ಈ ಕ್ರೂಸಿನ ಜರ್ನಿ ಹೇಗಿರುತ್ತೆ, ಹಾಗೆಯೇ ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ತೀವಿ, ಯಾವ್ಯಾವ ಥರ ಈವೆಂಟ್ಸ್ಗಳಿರುತ್ತೆ, ಏನೇನೆಲ್ಲ ಫುಡ್ ಇರುತ್ತೆ, ಯಾವ ಥರ ಒಟ್ಟು ಎಲ್ಲ ಕಂಪ್ಲೀಟ್ ಡೀಟೇಲ್ಸು ನಾನು ಡೈಲಿ ಹಾಕ್ತಾ ಹೋಗ್ತೀನಿ. ಸೊ ಪ್ಲೀಸ್ ನನ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಎವ್ರಿ ಡೇ ನನ್ನ ವೀಡಿಯೋನ ನೋಡ್ತಾ ಇರಿ. ಸೊ ನಾವಿವಾಗ ಕ್ರೂಸ್ ಒಳಗೆ ಹೋಗ್ತಿದ್ದೀವಿ. Let's go. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್. ನಾವಿವಾಗ ನ್ಯೂ ಜರ್ಸಿಯಿಂದ ನಮ್ಮ ಕಾರಲ್ಲಿ ಪೆನ್ ಸ್ಟೇಷನ್ ಅಂತ ಇದೆ, ಟ್ರೈನ್ ಸ್ಟೇಷನ್, ಅಲ್ಲಿಗೆ ಬಂದ್ವಿ. ಅಲ್ಲಿಂದ ಟ್ರೈನಲ್ಲಿ ಎಲ್ಲಿ ತನಕ ಬಂದ್ವಿ, ವರ್ಲ್ಡ್ ಟ್ರೇಡ್ ಸೆಂಟರ್ ತನಕ ಟ್ರೈನಲ್ಲಿ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಟ್ಯಾಕ್ಸಿಯಲ್ಲಿ ಈ ಫೆರಿದು ಸ್ಟಾಪಿಗೆ ಬಂದ್ವಿ. ಸೊ ಇದು ಫೆರಿ ನಮಗೆ ಈಗ ನಮ್ಮ ಶಿಪ್ಪಿಗೆ ಕರ್ಕೊಂಡು ಹೋಗ್ತಾ ಇದೆ. ಸೊ ಆಲ್ಮೋಸ್ಟ್ ನನ್ನ ಮಗಳು ಶಿಪ್, ಸಾರಿ, ಕ್ರೂಸಿಗೆ, ಕ್ರೂಸನ್ನ ನನ್ನ ಮಗಳು ಆಲ್ಮೋಸ್ಟ್ ಇಲ್ಲಿಂದಲೇ ನೋಡ್ತಾ ಇದ್ದಾಳೆ. ಸೊ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನೀರಲ್ಲಿ ಅವಳು ತುಂಬ ಎಕ್ಸೈಟಾಗಿ ಖುಷಿ ಖುಷಿಯಾಗಿ ನಾವು. ಸೊ ಇದು ಆ್ಯಕ್ಚುಲಿ ನಾವು ಕ್ರೂಸಿಗೆ ಹೋಗ್ತಿರೋರಿಗೆ ಇದು ಫ್ರೀ ಇದು. So we are sailing to cruise ನಾವು. ನಾವಿವಾಗ ಆಲ್ಮೋಸ್ಟ್ ಕ್ರೂಸ್ ನಿಯರ್ ಇದ್ದೀವಿ. ಸೊ ನಾವು ಒಂದು ಎಡ್ಜಲ್ಲಿ ಇದ್ದೀವಿ, ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಲ್ಲಿ ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಇದು ಹೋಗ್ಲಿಕ್ಕೇನೆ ಎಷ್ಟೊಂದು ದೂರ, ಆಲ್ಮೋಸ್ಟ್ 1.5 mile, 2 miles ತನಕ ಇದೆ ನಮ್ಮ ಇಷ್ಟು ಉದ್ದ. ಸೊ ಅಷ್ಟು ದೊಡ್ಡದಿದೆ. ಸೊ ನಾವು ಬಂದ್ವಿ. ಬಂದಮೇಲೆ ಇಲ್ಲಿ ನಾವೇ ಲಗೇಜ್ ಡ್ರಾಪ್ ಮಾಡಿದ್ವಿ. ಅಂದರೆ ಅಲ್ಲೆಲ್ಲೂ, ಅಂದರೆ ಇಲ್ಲೇನು ಜಸ್ಟ್ ವೆಯ್ಟ್ ಚೆಕ್ ಎಲ್ಲ ಮಾಡ್ತಾ ಇಲ್ಲ. ಜಸ್ಟ್ ಒಬ್ಬೊಬ್ಬರಿಗೆ ಎರಡೆರಡು ಲಗೇಜ್ ಥರ ಹೇಳಿದ್ದಾರೆ. ಬಟ್ ನಾವು ಎಲ್ಲ ನಾವು ಮೂರು ಜನದಿಂದ ಎರಡೇ ಲಗೇಜ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಜಾಸ್ತಿ ಹೆವಿ ಆಗಬಾರ್ದು ಅಂತೇಳಿ, ಜಸ್ಟ್ ಒನ್ ವೀಕಿಗೆ. ಜೊತೆಗೆ ನಾವೇ ಇಲ್ಲಿ ಡ್ರಾಪ್ ಮಾಡಿದ್ವಿ ಲಗೇಜ್ನ, ಹಾಗೆ ತೊಗೊಂಡ್ರು. ಸೊ ನಾವು ಅದೆಲ್ಲ ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ ಒಳಗೆ. ಸೊ ನಾವು ಇವಾಗ ಅಲ್ಲಿ ವೆಯ್ಟ್ ಮಾಡ್ಬೇಕು, ಯಾಕಂದರೆ ನಮ್ಮದು ಇರೋದು 2 ಗಂಟೆಗೆ ಚೆಕ್ ಇನ್ ಅಂತ ಇದೆ. ನಾವು 11:30ಗೆನೆ ಬಂದುಬಿಟ್ಟಿದ್ದೀವಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ಏನಾದರೂ ಟ್ರಾಫಿಕ್ ಅಥವಾ ಅದರಲ್ಲೂ ನ್ಯೂಯಾರ್ಕ್ ಅಲ್ವಾ, ಸೊ ಟ್ರಾಫಿಕ್ಕು ಆ ಥರ ಏನೋ ಇರುತ್ತೆ. ಸೊ ನಮಗೆ ಲೇಟ್ ಆಗಬಹುದು ಅಂತ ಹೇಳಿ ನಾವು ಬೇಗ ಬಂದ್ವಿ. ಸೊ 11:30ಗೆ ಇಲ್ಲಿದ್ದೀವಿ, 11:30, 11:45. ಸೊ ಇವಾಗ ನಾವು ಲಗೇಜ್ ಡ್ರಾಪ್ ಮಾಡಿದ್ದೀವಿ. ಈಗ ಆರಾಮಾಗಿ ನಮ್ಮದು ಟೈಮ್ ಬರೋ ತನಕ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು ಇವಾಗ. ನಾವು we are entering into the cruise.
ಬೋರ್ಡಿಂಗ್ ಎಲ್ಲ ಮುಗೀತು. ಸೊ ಇವತ್ತು ತುಂಬ ಜಾಸ್ತಿ ಜನ ಇದ್ರು. ಆ್ಯಕ್ಚುಲಿ ಇಲ್ಲಿ ಇವಾಗ ಸ್ಕೂಲ್ ಮುಗ್ದಿರೋದ್ರಿಂದ ಭಾಳ ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ಭಾಳನೇ ದೊಡ್ಡ ಕ್ಯೂ ಇತ್ತು ಬೋರ್ಡಿಂಗಿಗೆ. ಸೊ ಎಲ್ಲ ಬೋರ್ಡಿಂಗ್ ಮುಗಿಸ್ಕೊಂಡು ಸೊ ನಾವು ಇವಾಗ ಕ್ರೂಸ್ ಒಳಗೆ ಎಂಟರ್ ಆಗ್ತಿದ್ದೀವಿ.
ಈಗ ನಾವು ಆ್ಯಕ್ಚುಲಿ ಒಳಗೆ ಎಂಟರ್ ಆಗಬೇಕು, ಅದಕ್ಕೋಸ್ಕರ ನಾವೆಲ್ಲ ಇದನ್ನು ಬೋರ್ಡಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ರ್ಯಾಂಪಲ್ಲಿ ನಾವು ಹೋಗ್ತಾ ಇದ್ದೀವಿ. ಅವಳಂತೂ ಸಖತ್ ಎಕ್ಸೈಟ್ ಆಗಿದ್ದಾಳೆ, ಹಾಗೆಯೇ ನಾನು ಕೂಡ ರಿಯಲಿ ಎಕ್ಸೈಟ್ ಆಗಿದ್ದೀನಿ. ಯಾಕಂದರೆ ಇದು ನಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ನಾವೊಂದು ಅಂದರೆ ಕ್ರೂಸ್ ಒಳಗೆ ಇಷ್ಟು ಹತ್ರದಿಂದ ನೋಡ್ತಾ ಇರೋದು, ಎಂಟರ್ ಆಗ್ತಾ ಇರೋದು. ಹಾಗಾಗಿ ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ.
ಮಗಳು ಇದಕ್ಕೋಸ್ಕರ ತುಂಬ ಹೊತ್ತಿಂದ ಕಾಯ್ತಾ ಇದ್ಲು. ಅವಳು ಆಲ್ರೆಡಿ ಬೇಜಾರು ಮಾಡ್ಕೊಂಬಿಟ್ಟಿದ್ಲು. ಬಂದ ತಕ್ಷಣ ಅವಳು ರೂಮಿಗೆ ಹೋಗ್ಬೇಕಿತ್ತಂತೆ, ಅವಳು ರೂಮ್ ನೋಡ್ಬೇಕಿತ್ತಂತೆ. ಸೊ ಅವಳು ಕಾಯ್ತಾ ಇದ್ದಾಳೆ ಒಳಗೆ ಹೋಗ್ಲಿಕ್ಕೆ. Are you excited? More than excited. So ನಾವಿಲ್ಲಿ ಒಳಗೆ ಹೋಗ್ತಿದ್ದೀವಿ. ಕೆಳಗಡೆ ನಮ್ಮ ಲಗೇಜ್ಗಳು ಕೂಡ ಒಳಗೆ ಹೋಗ್ತಾ ಇದ್ದಾವೆ.
Finally we are stepping into the cruise. ನೋಡ್ತಾ ಇರ್ಬೋದು, ಇಲ್ಲಿ ಅಂದರೆ ಎಂಟರ್ ಆಗ್ತಾ ಇದ್ದೀವಿ. I mean ಎಂಟ್ರೆನ್ಸೇ ಇಷ್ಟೊಂದು ಲಕ್ಸುರಿ, ಇಷ್ಟೊಂದು ಗ್ರ್ಯಾಂಡಾಗಿದೆ. ಮೈ ಗಾಡ್, ನಾವು ಆ್ಯಕ್ಚುಲಿ ಇದನ್ನೆಲ್ಲ ಫಸ್ಟಿಗೆ ಬರೋಕ್ಕಿಂತ ಮುಂಚೆ ಆ್ಯಪಲ್ಲಿ ನೋಡಿದ್ವಿ ಈ ಥರ. ಬಟ್ ಇದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅದಕ್ಕಿಂತ ಜಾಸ್ತಿ ಚೆನ್ನಾಗಿದೆ. ನಿಜವಾಗ್ಲೂ ವಾವ್ ಆಗಿದೆ. ನಾವು ಒಂಥರ ಏನೋ ಯಾವುದೋ ಬೇರೆ ಲೋಕದಲ್ಲೇ ಇದ್ದೀವೇನೋ ಅನ್ನೋ ಥರ ಇದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಗ್ರ್ಯಾಂಡಾಗಿದೆ.
ಇವಾಗ ಕ್ರೂಸ್ ಒಳಗಡೆ ಇದ್ದೀವಿ. ಹಿಂದ್ಗಡೆಯಲ್ಲಿ ಇದು ಕೂಡ ಕಾಣಿಸ್ತಾ ಇದೆ ಏನೋ ಸ್ಟ್ಯಾಚು ಆಫ್ ಲಿಬರ್ಟಿ. ಹಾಗೇನೆ ನಾವಿವಾಗ ನಾವು ಒಳಗೆ ನಮಗೆ ಆ್ಯಕ್ಚುಲಿ ಬೋರ್ಡಿಂಗ್ ಇದ್ದಿದ್ದು 2 ಗಂಟೆಗೆ, ನಾವು 12, 12:30 ಅಷ್ಟೊತ್ತಿಗೇನೆ ಬಂದ್ವಿ. ಸೊ ಬಿಡ್ತಾರ ಇಲ್ಲ ಅನ್ನೋದೊಂದು ಡೌಟ್ ಇತ್ತು. ಸೊ ಬಟ್ ಬಿಟ್ಟರು, ನಮ್ಮನ್ನು ಒಳಗಡೆ ಬಿಟ್ಟರು. ಸೊ ಎಲ್ಲರೂ ಬಂದ ತಕ್ಷಣ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಹಾಗಾಗಿ ಊಟಕ್ಕೆ ಹೋಗೋಣ ಅಂತ ನೋಡ್ತಾ ಇದ್ವಿ. ಬಫೆ ಇದೆ ಇಲ್ಲಿ. ಸೊ ಮಾರ್ಕೆಟ್ ಪ್ಲೇಸ್ ಅಂತ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಫುಡ್ಡನ್ನ ಈಗ ಹುಡುಕಿ, ಎಲ್ಲಿದೆ ನಮ್ಮ ಫುಡ್ಡು, ವೆಜಿಟೇರಿಯನ್ ಫುಡ್ ಅಂತ ಹುಡುಕಿ ಇವಾಗ ನಾವು ತಿನ್ನಬೇಕು. Let's go. ಊಟ ಹುಡುಕೊಂಡು ಬಂದ್ವಿ ಬಂದ್ವಿ. ಎಷ್ಟು ನೋಡಿದ್ರು ಎಲ್ಲ ಕಡೆಗೂ ಬರೀ ನಾನ್ ವೆಜ್, ನಾನ್ ವೆಜ್. ಅದರಲ್ಲೂ ಹೋಲ್ ಥಿಂಗನ್ನ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಿದ್ದಾರೆ ನಮಗೆ. ಅಲ್ಲಿ ಅದನ್ನ ನೋಡಿನ ಹೊಟ್ಟೆ ಎಲ್ಲ ಒಂಥರ ಆಗ್ತಿತ್ತು ನಮಗೆ. ನಾನು ಎಲ್ಲಿ ನಾನು I mean veg food ಸಿಗುತ್ತೋ ಇಲ್ಲೋ ಅಂದ್ಕೊಂಡ್ವಿ. ಹುಡ್ಕೊಂಡು ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಸುತ್ತ ಮಧ್ಯದಲ್ಲಿ ಸೆಂಟರಲ್ಲಿ ಇದು ಬರೀ ಫುಡ್ ಇದಿದೆ. ಸೊ ಸುತ್ತ ಈ ಥರ ಕುತ್ಕೊಂಡು ತಿನ್ಬೋದು. ಇದು ಡೆಕ್ 515ರಲ್ಲಿ ಇರೋದು ಫುಡ್ ಏರಿಯಾ. ಸೊ ಇಲ್ಲಿಗೆ ಬಂದು ನಾವು ನೋಡಿದಾಗ, ಕೊನೆಗೆ ನಾವು ಹುಡುಕ್ತಾ ಬಂದಾಗ ಒಂದು ಕಡೆಗೆ ಎಲ್ಲೋ ನನಗೆ ವೇಗನ್, ಅದು ವೆಜ್ಜಲ್ಲಿ ವೇಗನ್ ಫುಡ್ ಸಿಕ್ತು. So we are so happy. ಮುಂದೆ ನೋಡೋಕ್ಕಿಂತ ಮುಂಚೆ ಫಸ್ಟ್ ಅದನ್ನು ಒಂದು ಸ್ವಲ್ಪ ತಿಂದು ನಾವು ಏನೋ ಹೊಟ್ಟೆ ಸ್ವಲ್ಪ ಹಸುವನ್ನ ಕಡಿಮೆ ಮಾಡ್ಕೊಂಡು ಆಮೇಲೆ ಇಂಡಿಯನ್ ಫುಡ್ನ ಹುಡ್ಕೋಣ ಅಂತ ಹೇಳಿ ನಾವಿವಾಗ ಏ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಅಯ್ಯೋ, ರೈಸ್ ಮತ್ತು ದಾಲು, ಪೊಟ್ಯಾಟೊ ಮತ್ತು ಕಾರ್ನ್ ಇದ್ರದ್ದು ಕರಿ ಮಾಡಿದ್ದಾರೆ. So I am so happy.
So ನಾವು ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮದು ಶಿಪ್ ಹೊರಡೋ ಟೈಮ್ ಆಯಿತು. 4 ಗಂಟೆ ಆ್ಯಕ್ಚುಲಿ ಹೇಳಿದ್ದವರು ಡಿಪಾರ್ಚರ್ ಟೈಮ್ 4 ಗಂಟೆ ಅಂತ. ಆ ಟೈಮ್ ಆಯಿತು. ಸೊ ಅದು ಸ್ಟಾರ್ಟ್ ಆಯಿತು. ಅದನ್ನೆಲ್ಲ ನೋಡಿಕೊಂಡು ನ್ಯೂಯಾರ್ಕ್ಗೆ ನಾವು ಬಾಯ್ ಬಾಯ್ ಹೇಳಿ, ನಮ್ಮ ಸ್ಟ್ಯಾಚು ಆಫ್ ಲಿಬರ್ಟಿ ಎಲ್ಲನೂ ನೋಡ್ಕೊಂಬಿಟ್ಟು ಎಲ್ಲ ಬಾಯ್ ಹೇಳಿ ನಾವು ಹೊರಟ್ವಿ ನನ್ನ ರೂಮ್ ನೋಡೋಣ ಅಂಥೇಳಿ.
ಊಟ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಫುಲ್ ಒಂಥರ ಒಳಗೊಳಗೆ ಈಗ ಟೈಟಾನಿಕ್ ಮೂವಿಯಲ್ಲಿ ನೋಡಿದಾಗ ಯಾವ ಥರ ಅನಿಸುತ್ತೆ, ಸೊ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀವಿ ನಾವಿವಾಗ. ಸಖತ್ ಚೆನ್ನಾಗಿದೆ. ಸೊ ವಾವ್, ನಮ್ಮ ರೂಮಿಗೆ ಹೋಗುವಾಗ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಸೊ ಗ್ಲಾಸ್ ವ್ಯೂ ಇದೆ. ಸೊ ಅದ್ರ ಮುಂದೆ ಈಗ ನಮ್ಮದು, ಹಾಯ್ ಹಾಯ್, ಈಗ ನಮ್ಮದು ಆ್ಯಕ್ಚುಲಿ 8ನೇ ಫ್ಲೋರಲ್ಲಿ, 8ನೇ ಡೆಕ್ಕಲ್ಲೇ ಇರೋದು. ನಮ್ಮದು ರೂಮ್ ನಂಬರ್ ಬಂದುಬಿಟ್ಟು 8102 ಅಂತ ಹೇಳಿ. ಸೊ ಅದರದ್ದೆಲ್ಲ ಕೀಗಳನ್ನ ಇಲ್ಲೇ ಫಸ್ಟಿಗೆ ಇಟ್ಟಿರ್ತಾರೆ, ನಾವು ತೊಗೋಬೇಕು, ತೊಗೊಂಡಿದ್ದೀವಿ. ಸೊ ನಾವೀಗ ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಕಾರ್ಡ್ಗಳನ್ನ ರೆಡಿ ಮಾಡಿಟ್ಟಿರ್ತಾರೆ. ಇದು ಆ್ಯಕ್ಚುಲಿ 3 ಜನ ಇಡ್ಸೋವಂಥ ರೂಮ್ ಇದು. ಸೊ ನಾವು ಬಂದಿದ್ದೀವಿ. ಸೊ ಇದು ಕಾರ್ಡ್ ಕೊಟ್ಟಿದ್ದಾರೆ, ಅದನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ ಇದ್ರ ಥ್ರೂ. ಸೊ ಒಳಗೆ ಬಂದರೆ, ಯಾರಿದು ಆಕ್ಯುಪೈ ಆಗಿದ್ದೀರ ಆಲ್ರೆಡಿ?
ಶೂಸ್ ಎಲ್ಲ ಅಲ್ಲಿ ಬಿಚ್ಚಿ.
ಓಕೆ, ಸೊ ಇದು ಡಬಲ್ ಬೆಡ್ ಇದೆ ಒಂದು ಸಿಂಗಲ್ ಬೆಡ್ ಇದೆ. ಹಾಗೆಯೇ ವಾರ್ಡ್ರೋಬ್ಸ್ಗಳು ಕೊಟ್ಟಿದ್ದಾರೆ, ಲಾಕರ್ ಕೂಡ ಇದೆ. ಸೊ ಯಾ, ಹ್ಯಾಂಗರ್ಸ್ ಎಲ್ಲ ಇದೆ. ನೈಸ್, ಸಾಕು ನಮ್ಮ ಜೊತೆಗಿದೆ. ಹಾಗೆಯೇ ಆ್ಯಕ್ಚುಲಿ 8th ಫ್ಲೋರಿಂದನೇ ಸ್ಟಾರ್ಟ್ ಆಗೋದು ಅನಿಸುತ್ತೆ ರೂಮ್ಗಳು. ಸೊ ಹಾಗಾಗಿ ನಮ್ಮದೇ ಫಸ್ಟ್ ಫ್ಲೋರಲ್ಲಿರುವಂಥ ರೂಮು. ಇದು ಬಾಲ್ಕನಿ ಕೂಡ ಇದೆ ಇಲ್ಲಿ. ನಾವಿವಾಗ ಡೆಕ್ 18ಲ್ಲಿದ್ದೀವಿ. ಡೆಕ್ 18ಲ್ಲಿ ಆ್ಯಕ್ಚುಲಿ ಕಿಡ್ಸ್ ಕ್ಲಬ್ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ ಇವಳನ್ನ ಅಡ್ಮಿಟ್ ಮಾಡಿಸ್ಲಿಕ್ಕೆ. ಸೊ ಅಂದರೆ ಇವಾಗೆ ಫಸ್ಟ್ ಡೇನೇ ಮಾಡಿಸ್ಬಿಟ್ರೆ ಅವರು ನೆಕ್ಸ್ಟ್ ಅವರೆಲ್ಲ ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇರುತ್ತವೆಲ್ಲ ಇನ್ಫಾರ್ಮ್ ಮಾಡ್ತಾರೆ. ನಾವು ಆಟ, I mean ಅವಳನ್ನ ಕಳಿಸ್ಬೋದು ಆಟ ಆಡಲಿಕ್ಕೆ ಅಂತ. ಸೊ ನೋಡ್ತಾ ಇರ್ಬೋದು, ಎಲ್ಲ ಲೆಗೋದಲ್ಲಿ ಮಾಡಿಟ್ಟಿದ್ದಾರೆ. ಸೊ ಮಕ್ಕಳನ್ನ ಎಂಕರೇಜ್ ಮಾಡೋಕ್ಕೆ ಹಾಗೇನೆ ಅಟ್ರ್ಯಾಕ್ಟ್ ಮಾಡಲಿಕ್ಕೆ.
ನಾವು ಅವಳದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಬಿಟ್ಟು ಸೇಲ್ ಅವೇ ಪಾರ್ಟಿ ಇದೆ ಅಂತ ಹೇಳಿ ಮೆನ್ಷನ್ ಮಾಡಿದರು. ಅದಕ್ಕೋಸ್ಕರ ಡೆಕ್ 15ನಲ್ಲಿ ಓಪನ್ ಸ್ಪೇಸ್ ಇದೆ, ಅಲ್ಲಿ ಮಾಡ್ತಾರೆ ಇವೆಲ್ಲ. ಸೊ ಅಲ್ಲಿಗೆ ಹೋದ್ವಿ. ನೋಡ್ತಾ ಬರ್ಬೋದು, ಎಲ್ಲರೂ almost most of the people ಅಲ್ಲಿ ಗ್ಯಾದರ್ ಆಗಿದ್ದರು. ಅಲ್ಲೆಲ್ಲ ಡಾನ್ಸು ಅವೆಲ್ಲ ಏನೋ ಸ್ಟಾರ್ಟ್ ಮಾಡಿದರು. ಸೊ ನಾವು ಅದನ್ನು ಆಲ್ಮೋಸ್ಟ್ ಮೋಸ್ಟ್ ಆಫ್ the ಗೊತ್ತಿರೋ ಸಾಂಗ್ಸೇ ಇದ್ವು. ಹಾಗಾಗಿ ಎಲ್ಲನೂ ನಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ ಅದರಲ್ಲಿ. ನನ್ನ ಮಗಳು ಕೂಡ ತುಂಬಾ ಖುಷಿಪಟ್ಲು, ಯಾಕಂದರೆ ಅವಳಿಗೆ ಗೊತ್ತಿರೋ ಸಾಂಗ್ಸ್ ಇದ್ದಾವೆ, ಅವಳಿಗೆ ಗೊತ್ತಿರೋ ಸ್ಟೆಪ್ಸ್ ಇದೆ ಅಂತೇಳಿ ಅವಳು ಡಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದನ್ನ ಹೀಗೆ ನಾವು ಡಾನ್ಸ್ ಮಾಡ್ತಾ ಇರುವಾಗನೇ ನೆಕ್ಸ್ಟ್ ನಮಗಲ್ಲಿ ಬ್ರಿಡ್ಜ್ ಮೂವ್ ಆಗೋದು ಕೂಡ ಕಾಣಿಸ್ತು. ಅದು ಎಲ್ಲರೂ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಅದು ಆ ಥರ ಅದು ಅಷ್ಟು ಹತ್ತಿರ ಅಷ್ಟು ಎತ್ತರ ಇರೋಂಥ ಬ್ರಿಡ್ಜು ನಮಗೆ ತಲೆ ಮೇಲೆ ಹೋದಂಗೆ ಅನ್ನಿಸ್ತು. ಅದನ್ನ ನೋಡಿನೂ ಕೂಡ ತುಂಬಾ ಖುಷಿ ಆಯಿತು.
ಸೊ ನೋಡ್ತಾ ಇರ್ಬೋದು ಇದು ಎಷ್ಟು ದೊಡ್ಡದಾಗಿದೆ. ಇದು ಅಟ್ಲಾಂಟಿಕ್ ಸಾಗರ. ಇದು ಎಲ್ಲೆಲ್ಲೂ ಒಂದು ಚೂರು ಎಂಡೇ ಕಾಣಿಸ್ತಾ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಸೊ ಇಷ್ಟು ದೊಡ್ಡ ಕ್ರೂಸಲ್ಲಿ ಈಗ ನಾವು ಸೇಲ್ ಮಾಡ್ತಾ ಇದ್ದೀವಿ. ಸೊ ಈಗ ಆಲ್ಮೋಸ್ಟ್ ಟೈಮ್ 6:30 7 ಆಗ್ತಾ ಇದೆ. ಇವತ್ತು ಆ್ಯಕ್ಚುಲಿ ಕಿಡ್ಸ್ ಕ್ಲಬ್ಬಿಗೆ ಹೆಂಗೂ ನಾವು ನನ್ನ ಮಗಳನ್ನ ರಿಜಿಸ್ಟರ್ ಮಾಡಿದ್ವಲ್ಲ, ಹಾಗಾಗಿ ಇವತ್ತು ಸಂಜೆ 4ರಿಂದ 11 ಗಂಟೆ ತನಕ ಅವ್ರಿಗೆ ಕಿಡ್ಸ್ ಕ್ಲಬ್ ಓಪನ್ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಬಿಟ್ಟು ಬಂದಿದ್ದೀವಿ. ಇವಾಗ ಹೋಗಿ ಅವಳು ಆಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಬಿಟ್ಟು ಬಂದಿದ್ದೀವಿ. ಸೊ ಬಿಟ್ಟು ಬಂದು ನಾವಿಲ್ಲಿ ಇವಾಗ ಸ್ವಲ್ಪ ಏನು ಟೀ ಕಾಫಿ ಏನಾದರೂ ಇದನ್ನು ನೋಡಿಕೊಂಡು ತಿನ್ಕೊಂಡು ಆಮೇಲೆ ನೈಟ್ ಮತ್ತೆ ನಮಗೆ ಡೈನಿಂಗ್ ಇದೆ, ಸೊ ಅಲ್ಲಿಗೆ ಹೋಗ್ಬೇಕು.
ಇದು MSC ಅವ್ರದ್ದೇ ಮಗ್. ಹಾಗೆಯೇ ಅಲ್ಲಿ ಬಿಸಿ ನೀರಿರುತ್ತೆ, ತಣ್ಣನ ಹಾಲಿರುತ್ತೆ, ಕೋಲ್ಡ್ ಮಿಲ್ಕ್ ಇರುತ್ತೆ. ಸೊ ಬಿಸಿ ನೀರು ಹಾಕ್ಕೊಂಡು ಅರ್ಧ ಅದಕ್ಕೆ ಕೋಲ್ಡ್ ಮಿಲ್ಕ್ ಮಿಕ್ಸ್ ಮಾಡಿ, ಕಾಫಿನೂ ಅಲ್ಲೇ ಇರುತ್ತೆ, ಬಟ್ ನಾವು ನಮ್ಮದೇ ತೊಗೊಂಬಂದಿದ್ವಿ, ಯಾಕಂದರೆ ನಾವು ಶುಗರ್ ಯೂಸ್ ಮಾಡಲ್ಲ. ಹಾಗಾಗಿ ಜಾಗ್ರಿ ಸ್ವಲ್ಪ, ಹಾಗೆಯೇ ಕಾಫಿ ಪೌಡರು ಮತ್ತು ಬೋರ್ನ್ವಿಟಾ ಈ ಥರದ್ದೆಲ್ಲ ನಾವೇ ತೊಗೊಂಬಂದಿದ್ವಿ ಪೌಡರ್ಸ್ ಎಲ್ಲ. ಸೊ ಅದನ್ನೇ ಯೂಸ್ ಮಾಡಿದ್ವಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಒಂದು ಶೋ ಇತ್ತು ಇಲ್ಲಿ, ಥಿಯೇಟರ್ ಶೋ, ಅಲ್ಲಿಗೆ ಹೋದ್ವಿ. ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು, ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಅದೆಲ್ಲ ಮುಗಿಸ್ಕೊಂಡು ವಾಪಸ್ ನಾವು ನಮ್ಮ ರೂಮಿಗೆ ಬಂದು ನೋಡಿದಾಗ ನಮಗೆ ಈ ವ್ಯೂ ಸಿಕ್ತು. ಆ್ಯಕ್ಚುಲಿ ನಮ್ಮ ರೂಮಿಂದ ನಮಗೆ ಸನ್ಸೆಟ್ ವ್ಯೂ ಇದೆ. ಸೊ ಸಖತ್ತಾಗಿತ್ತು. ಇಷ್ಟು ಹತ್ರದಲ್ಲಿ ಇಷ್ಟು ಚೆನ್ನಾಗಿರೋ ಸನ್ಸೆಟ್ಟನ್ನು ನಾವು ಎಕ್ಸ್ಪೀರಿಯನ್ಸ್ ನಾನು ಮಾಡಿರಲಿಲ್ಲ. ಯಾಕಂದರೆ ಯಾವಾಗೇ ನೋಡಿದ್ರೂ ಏನಾದರೂ ಬಿಲ್ಡಿಂಗೋ ಮರನೋ ಏನಾದರೂ ಅಡ್ಡ ಇರ್ತಿತ್ತು. ಬಟ್ ಇಲ್ಲಿ ಕ್ಲಿಯರಾಗಿ ನಮಗೆ ಸನ್ಸೆಟ್ ಸಿಕ್ತು, ಕಲರ್ ಫ್ರೆಂಡ್ಸು ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳಂತೂ ಸಖತ್ ಎಂಜಾಯ್ ಮಾಡಿದ್ಲು. ಸೊ ಅದು ಮುಗಿಸ್ಕೊಂಡು ನೈಟ್ ನಮಗೆ ಮತ್ತೊಂದು ಡೋಮ್ ಶೋ ಅಂತ ಇತ್ತು. ಸೊ ಇಲ್ಲಿ ಏನದು 6th ಡೆಕ್ಕಲ್ಲಿ ಡೋಮ್ ಇರುತ್ತಲ್ಲ, ಅಲ್ಲಿ ಎಲ್ಲ ಇದನ್ನು ಚೇಂಜ್ ಮಾಡ್ತಾ ಇರ್ತಾರೆ ಸ್ಕ್ರೀನಿಂಗು. ಸೊ ಅದು ಒಂದು 5-10 ನಿಮಿಷ ಇತ್ತಷ್ಟೇ. ಅದೆಲ್ಲ ಆದಮೇಲೆ ನೆಕ್ಸ್ಟು ಅದ್ರ ನೆಕ್ಸ್ಟೇನೆ ಗ್ಲೋ ಪಾರ್ಟಿ ಇತ್ತು. ನಿಯಾನ್ ಕಲರ್ಸಲ್ಲಿ ಫೇಸ್ ಪೇಂಟಿಂಗ್ ಮಾಡಿದ್ರು. ಹಾಗೆಯೇ ನಮಗೂ ಕೂಡ ಮಾಡ್ತೀವಿ ಅಂದ್ರೆ ಅದಕ್ಕೆ ನಾವು ಕೂಡ ಮಾಡಿಸ್ಕೊಂಡ್ವಿ ಫೇಸ್ ಪೇಂಟಿಂಗು. ಸೊ ಅದನ್ನು ಅಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಅಲ್ಲಿ ಕೆಲವೊಬ್ಬರು ನಿಂತು ಅದೆಲ್ಲ ನಮಗೆ ಡ್ಯಾನ್ಸ್ ಸ್ಟೆಪ್ಗಳೆಲ್ಲ ಹೇಳ್ಕೊಡ್ತಾರೆ. ಜೊತೆಗೆ ಗ್ಲೋ ಹೋಗೋಕ್ಕೋಸ್ಕರ ಆ ಡೋಮಲ್ಲಿ ಎಲ್ಲ ಫೈರ್ ವರ್ಕ್ಸ್ ಥರ ಎಲ್ಲ ಡಿಸ್ಪ್ಲೇ ಮಾಡ್ತಾರೆ. ಅದ್ರ ಜೊತೆಗೆ ಸಾಂಗು ಡಾನ್ಸು ಎಲ್ಲ ಇತ್ತು. ಅವ್ರು ಏನು ಸ್ಟೆಪ್ ಹೇಳ್ಕೊಡ್ತಿರ್ತಾರೆ ಅದನ್ನು ಕೆಳಗಡೆ ನಾವು ಫಾಲೋ ಮಾಡ್ತಾ ಇರ್ತೀವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಹಾಗೆಯೇ ನಮಗೆ ಫೇಸ್ ಪೇಂಟಿಂಗ್ ಮಾಡಿರೋದ್ರಿಂದ ಅದು ಗ್ಲೋದು ಅದಕ್ಕೆ ಸರಿಯಾಗಿ ಲೈಟ್ ಹಾಕ್ತಿರ್ತಾರಲ್ಲ, ಅದಕ್ಕೆ ಅದು ಪೇಂಟಿಂಗ್, ಫೇಸ್ ಪೇಂಟಿಂಗ್ ಎಲ್ಲ ಗ್ಲೋ ಆಗ್ತಾ ಇರುತ್ತೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಎಷ್ಟು ಜನ ಸೇರಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಒಂಥರ ಏನೋ whole day, I mean entry day ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲ ಈವೆಂಟ್ಗಳಂತೂ ಭಾಳನೇ ಈವೆಂಟ್ಗಳು ಕಂಟಿನ್ಯೂಸ್ ಆಗಿ ನಡೀತಾ ಇರ್ತಿತ್ತು. ಎಲ್ಲೂ ನಮಗೆ ಬ್ರೇಕೇ ಇಲ್ಲ. ನಮಗೆ ಏನು ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ. ಹಾಗೆ ಮೇಲೆ ಮೇಲೆ ಬ್ಯಾಕ್ ಟು ಬ್ಯಾಕ್ ನಮಗೆ ಈವೆಂಟ್ಸ್ಗಳು ನಡೀತಾನೆ ಇರುತ್ತೆ. ಸೊ ತುಂಬಾ ಚೆನ್ನಾಗಿತ್ತು.
ಆ್ಯಕ್ಚುಲಿ ಎಲ್ಲ ಇವೆಂಟ್ಗಳನ್ನ ಮುಗಿಸ್ಕೊಂಡು ನಾವು ಇವಾಗ ರೂಮಿಗೆ ಬಂದಿದ್ದೀವಿ. ಹೋಲ್ ಡೇ ಎಂಗೇಜಿಂಗ್ ಆಗಿತ್ತು. ನಾವೇನು ಮಧ್ಯಾಹ್ನ ಬಂದ್ವಿ, ಬಂದಾಗಿಂದ ಇವಾಗಿನ ತನಕ ಕಂಪ್ಲೀಟಾಗಿ ಎಂಗೇಜಿಂಗ್ ಆಗಿತ್ತು. ಆ್ಯಕ್ಟಿವಿಟೀಸ್ ಇದ್ವು. ಆ್ಯಕ್ಚುಲಿ ಆ್ಯಕ್ಟಿವಿಟೀಸ್ ಎಲ್ಲ ನಮಗೆ ಇದರಲ್ಲಿ MSC for me ಅಂತಂದೇಳಿ ಒಂದು ಆ್ಯಪ್ ಇರುತ್ತೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಸೊ ಅದರಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ನ ಅಪ್ಡೇಟ್ ಮಾಡ್ತಿರ್ತಾರೆ. ಸೊ ನಾವು ಅದನ್ನು ನೋಡ್ಕೊಂಬಿಟ್ಟು ಯಾವ್ಯಾವ ಟೈಮಿಗಿದೆ ಏನಂತ ಹೇಳಿ ನಾವು ಹೋಗ್ಬೋದು, ಎಲ್ಲ ಇವೆಂಟ್ಗಳನ್ನ ಅಟೆಂಡ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿತ್ತು, ಲಕ್ಸುರಿಯಸ್ ಆಗಿತ್ತು, ಫುಲ್ grand entry ಥರ ಇತ್ತು, ಒಂಥರ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಎಂಟರ್ ಆದಾಗಿಂದ ಇಲ್ಲಿ ತನಕ ಫುಡ್ ಆಗಿರಬಹುದು, ಮತ್ತು ನಮ್ಮ ರೂಮ್ ಆಗಿರಬಹುದು, ಆಮೇಲೆ ಬ್ಯಾಗೇಜ್ ಕಲೆಕ್ಟ್ ಮಾಡಿದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾವುದನ್ನು ಎಲ್ಲೂ ಒಂಥರ ಏನೋ ಮಿಸ್ ಆಯಿತು ಆ ಥರ ಏನೂ ಅನ್ನಿಸ್ತಿಲ್ಲ. ಸೊ ಹೋಲ್ ಡೇ ಎಂಗೇಜ್ ಆಗಿದ್ವಿ. ಸೊ ಇದು ದಿನ ಒಂಥರ ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ, ಲಕ್ಸುರಿಯಸ್ ಆಗಿ, ಗ್ರ್ಯಾಂಡಾಗಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.